ರಾಜ್ಯಾದ್ಯಂತ ಕೆಲ ದಿನಗಳ ಹಿಂದೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಾಣಂತಿಯರ ಸರಣಿ ಸಾವಿನ ಸುದ್ದಿ ಬಾಣಂತಿಯರ ಕುಟುಂಬ ವರ್ಗ ಸೇರಿದಂತೆ ರಾಜ್ಯ ಸರ್ಕಾರದ ಧೃತಿಗೆಡಿಸಿತ್ತು. ಆದರೆ ಅದೃಷ್ಟವಶಾತ್ ಜಿಲ್ಲೆಯಲ್ಲಿ ಅಂತಹ ಘಟನೆಗಳು ನಡೆದಿರಲಿಲ್ಲ. ಇದೀಗ ಸಂತಾನಹರಣ ಶಸ್ತ್ರಚಿಕಿತ್ಸೆಗೆಂದು ಬಂದಿದ್ದ ಎರಡು ತಿಂಗಳ ಬಾಣಂತಿಯೊಬ್ಬರು ಸಾವನ್ನಪ್ಪಿರುವ ಘಟನೆ ಜಿಲ್ಲೆಯ ಕುಶಾಲನಗರದಲ್ಲಿ ನಡೆದಿದೆ. ಕುಶಾಲನಗರದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಮಂಗಳವಾರ ಸಂತಾನಹರಣ ಶಸ್ತ್ರಚಿಕಿತ್ಸಾ ಶಿಬಿರಕ್ಕೆ ದಾಖಲಾಗಿದ್ದ ಮೂಲತಃ ಮಾದಾಪಟ್ಟಣದ ಮಹಿಳೆ ಪಿರಿಯಾಪಟ್ಟಣ ತಾಲೂಕಿನ ಬೂದಿತಿಟ್ಟು ಗ್ರಾಮದ ನಿವಾಸಿ ಚೆಲ್ಲದೊರೈ ಎಂಬುವರ ಪತ್ನಿ ಇಪ್ಪತ್ತೇಳು ವರ್ಷ ವಯಸ್ಸಿನ ಶಾಂತಿ ಎಂಬುವ ಬಾಣಂತಿಯೇ ಮೃತ ದುರ್ದೈವಿ. ಶಸ್ತ್ರಚಿಕಿತ್ಸೆ ನಡೆಸುವ ಸಲುವಾಗಿ ಚುಚ್ಚುಮದ್ದು ನೀಡಿದ ಬಳಿಕ ಶಾಂತಿ ತೀವ್ರ ಅಸ್ವಸ್ಥಗೊಂಡಿದ್ದು ಅವರನ್ನ ಮಡಿಕೇರಿಯ ಜಿಲ್ಲಾಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ಆದರೆ ಮಾರ್ಗ ಮಧ್ಯದಲ್ಲಿಯೇ ಬಾಣಂತಿ ಶಾಂತಿ ಮೃತಪಟ್ಟಿದ್ದು, ಇನ್ನು ಮಡಿಕೇರಿಯ ಶವಾಗಾರಕ್ಕೆ ಭೇಟಿ ನೀಡಿ ಮಾಧ್ಯಮದೊಂದಿಗೆ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಘಟನೆಗೆ ವೈದ್ಯರ ನಿರ್ಲಕ್ಷ್ಯ ಕಾರಣವೇ ಅಥವಾ ಬೇರೆ ಕಾರಣವಿದೆಯೇ ಎಂಬುದರ ಕುರಿತು ಕೂಲಂಕಷವಾಗಿ ಪರಿಶೀಲನೆ ನಡೆಸಲಾಗ್ತಾ ಇದ್ದು ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತೆ ಎಂದರು.
ಕೊಡಗು ಜಿಲ್ಲೆ ಕುಶಾಲನಗರದಲ್ಲಿರುವ ಸಿ ಎಚ್ ಕಮ್ಯುನಿಟಿ ಹೆಲ್ತ್ ಸೆಂಟ್ರಲ್ಲಿ ಒಂದು ಫ್ಯಾಮಿಲಿ ಪ್ಲಾನಿಂಗ್ ಮಾಡೋ ಸಂದರ್ಭದಲ್ಲಿ ಒಂದು ಇಪ್ಪತ್ತಾರು ವರ್ಷ ಇರುವ ಶಾಂತಿ ಎಂಬುವರಿಗೆ ಒಂದು ಆಪರೇಷನ್ ಥಿಯೇಟರ್ಗೆ ಕರ್ಕೊಂಡೋಗಿ ಸ್ವಲ್ಪ ಟೈಮಲ್ಲಿ ಅಲ್ಲಿಂದ ಸ್ವಲ್ಪ ಸೀರಿಯಸ್ ಆಗಿ ಫಿಟ್ಸ್ ಥರ ಬಂತಂದ್ರೆ ಕರ್ಕೊಂಡು ಬಂದು ಇಲ್ಲಿ ಬರೋ ಸಂದರ್ಭದಲ್ಲಿ ಮಡಿಕೇರಿ ಹಾಸ್ಪಿಟಲ್ಗೆ ರೆಫರ್ ಮಾಡಿದ್ದಾರೆ. ಮಡಿಕೇರಿ ಹಾಸ್ಪಿಟಲ್ ರೆಫರ್ ಮಾಡಿ ಇಲ್ಲಿ ಬಂದು ಚೆಕ್ ಮಾಡೋ ಸಂದರ್ಭದಲ್ಲಿ ಬ್ರಾಟ್ ಡೆಡ್ ಅಂತ ಡಾಕ್ಟರ್ ಡಿಕ್ಲೇರ್ ಮಾಡಿದ್ದಾರೆ. ಇದಕ್ಕೆ ಏನು ಕಾರಣ ಅಂದ್ರೆ ನಾವು ಈಗ ವಿಚಾರಣೆ ನಡ್ತಾ ಇದ್ದೀವಿ. ಇವರು ಲ್ಯಾಪ್ರೋಸ್ಕೋಪಿಕ್ ಆಪರೇಷನ್ ಮಾಡೋದಕ್ಕೆ ಡಾಕ್ಟರ್ ಇವತ್ತು ಫ್ಯಾಮಿಲಿ ಪ್ಲಾನಿಂಗ್ಗೆ ಒಂದು ಹನ್ನೆರಡು ಆಪರೇಷನ್ ಇಟ್ಕೊಂಡಿದ್ದಾರೆ. ಇವರದ್ದು ಸ್ಲಾಟ್ ಅಲ್ಲಿ ಎರಡನೇದೇ ಇತ್ತು. ಕರ್ಕೊಂಡು ಹೋಗಿ ಸ್ವಲ್ಪ ಟೈಮಲ್ಲಿ ಇವರು ಹಾಸ್ಪಿಟಲ್ ಕರ್ಕೊಂಡು ಬಂದಿರೋದು ಇದ್ರ ಬಗ್ಗೆ ಸದ್ಯಕ್ಕೆ ನಮಗೆ ಗೊತ್ತಾಗಿದೆ. ಏನು ಕಾರಣ, ಮೆಡಿಕಲ್ ನೆಗ್ಲಿಜೆನ್ಸ್ ಯಾವುದೋ ಇರ್ತದ ಇಲ್ಲ ಬೇರೆ ಕಾರಣಗಳ? ಈ ವಿಚಾರಣೆಯಲ್ಲಿ ಯಾವುದೇ ಅಲಿಗೇಷನ್ಗೆ ಅವಕಾಶ ಕೊಡಬಾರ್ದು. ಟೀಮ್ ಆಫ್ ಡಾಕ್ಟರ್ಸ್ ಇಟ್ಕೊಂಡು, ಒಂದು ಡಾಕ್ಟರ್ ಮಾಡೋದಿಲ್ಲ, ಟೀಮ್ ಆಫ್ ಡಾಕ್ಟರ್ಸ್ ಇಟ್ಕೊಂಡು ನಾವು ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಎರಡು, ನಾವು ಪೊಲೀಸರು ಕೂಡ, ನಾನು ಕೂಡ ಇಲ್ಲಿ ಪೋಸ್ಟ್ ಮಾರ್ಟಮ್ ಸಂದರ್ಭದಲ್ಲಿ ನಾನು ಕೂಡ ಪರ್ಸನಲ್ ಆಗಿ ಇರ್ತೀನಿ ಮತ್ತು ವಿಡಿಯೋಗ್ರಫಿ ಕೂಡ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡೋದು, ಯಾವುದು ಡೋಸೇಜ್ ಜಾಸ್ತಿ ಆಗಿದೆ ಕಮ್ಮಿ ಆಗಿದೆ ಅದ್ರ ಬಗ್ಗೆ ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡೋದು, ಮತ್ತು ನಮ್ಮ ಆಫೀಸರ್ ಇದ್ದಾರೆ, ಡಾಕ್ಟರ್ ಕೂಡ ಇದ್ದಾರೆ, I P S professional doctor ಇದ್ದಾರೆ, ಅವ್ರ ಕಡೆನೂ ಕೂಡ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಬೇರೆ ಬೇರೆ ಡಾಕ್ಟರ್ಸ್ ಕಡೆ ಕೂಡ ಇದು ಹೆಂಗೆ ಆಗೋದಕ್ಕೆ ಸಾಧ್ಯನೇ ಇದೆ ಎಂಬುದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಸೊ ಅವರು ಸಂಬಂಧಪಟ್ಟವರು ಕೂಡ ಯಾವುದೇ ಡೌಟ್ ಇದೆ ಅಂದರೆ, ಏನು ನೆಗ್ಲಿಜೆನ್ಸ್ ಬಗ್ಗೆ ಹಿಂಗೆ ಇರಬಾರ್ದು, ಬೇರೆ ಯಾರೋ ಅವರ ಸಂಬಂಧಿಕರು ಯಾರೋ ಡಾಕ್ಟರ್ ಇದ್ದಾರೆ ಅಂದರೆ ಬಂದು ನೋಡಿ ಅಂದರೆ ಅದಕ್ಕೂ ಅವಕಾಶ ಕೊಡ್ತಾ ಇದ್ದೀವಿ. ನೆಗ್ಲಿಜೆನ್ಸ್ ಯಾವುದೇ ಇರುವ ಸಂದರ್ಭಗಳಲ್ಲಿ ಕಾನೂನು ರೀತಿಯಲ್ಲಿ ಕ್ರಮ.
ಡಿಎಚ್ಒ ಡಾಕ್ಟರ್ ಸತೀಶ್ ಮಾತನಾಡಿ, ಇಲಾಖೆ ವತಿಯಿಂದ ಸಂತಾನಹರಣ ಶಸ್ತ್ರಚಿಕಿತ್ಸಾ ಶಿಬಿರಗಳನ್ನು ಜಿಲ್ಲೆಯ ಆಯ್ದ ಭಾಗಗಳಲ್ಲಿ ಆಯೋಜಿಸಲಾಗ್ತಾ ಇದ್ದು, ಹಲವಾರು ವರ್ಷಗಳಿಂದ ನುರಿತ ವೈದ್ಯರ ತಂಡವು ಪಾಲ್ಗೊಳ್ತಾ ಇದೆ. ಮರಣೋತ್ತರ ಪರೀಕ್ಷೆಯ ವರದಿ ಬಂದ ಬಳಿಕವಷ್ಟೇ ಘಟನೆಗೆ ಕಾರಣ ತಿಳಿಯಲಿದೆ ಎಂದು ಹೇಳಿದರು. ಬಾಣಂತಿಯ ಸಾವಿಗೆ ಕಾರಣ ಏನೇ ಇರಲಿ, ಅದು ಇಂದಲ್ಲ ನಾಳೆ ಹೊರಬರಲಿದೆ. ಆದರೆ ಅಮ್ಮನನ್ನ ಕಳೆದುಕೊಂಡು ಅನಾಥರಾದ ಇಬ್ಬರು ಮಕ್ಕಳ ಪರಿಸ್ಥಿತಿ ಮಾತ್ರ ದುರದೃಷ್ಟವೇ ಸರಿ.
ಇವತ್ತು ಕುಶಾಲನಗರ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಲ್ಯಾಪ್ರೋಸ್ಕೋಪಿಕ್ ಕ್ಯಾಂಪ್ನ ಅರೇಂಜ್ ಮಾಡಿದ್ದಂಥದ್ದು.
ಮಲ್ಲಿ ಸ್ವಲ್ಪ ಈಚೆ ಇಡಿ ಲೋಗೋ.
ಆ, ಆ ಸಂದರ್ಭದಲ್ಲಿ ಡಾಕ್ಟ್ರು ಕೂಡ ಎರಡು ಸಾವಿರದ ಒಂಬತ್ತರಿಂದ ಈ ಒಂದು ಲ್ಯಾಪ್ರೋಸ್ಕೋಪಿಕ್ ಕ್ಯಾಂಪ್ನ ಇಡೀ ಜಿಲ್ಲಾದ್ಯಂತ ಮತ್ತು ಆ, ಕೆಲವೊಂದು ಈ ಒಂದು ದಕ್ಷಿಣ ಕನ್ನಡದಲ್ಲೂ ಕೂಡ ಇವರು ಲ್ಯಾಪ್ರೋಸ್ಕೋಪಿಕ್ ಕ್ಯಾಂಪ್ ಎರಡು ಸಾವಿರದ ಒಂಬತ್ತರಿಂದಲೂ ಕೂಡ ಮಾಡ್ಕೊಬರುವಂಥದ್ದು, ಅವರೇ ಭಾಗವಹಿಸಿದಂಥದ್ದು.
ಸ್ವಲ್ಪ ಆಚೆ ಇಡಿ. ಆಡಿ ಮಿಸ್ಟ್ರೆ ಕುಡಿ ಆಡಿ ಇಲ್ಲ ಈ ಕಡೆಗೆ. ಮೊಬೈಲ್ ಡೌನ್ ಮಾಡಪ್ಪ.
ಆ ಸಂದರ್ಭದಲ್ಲಿ ಸುಮಾರು ಒಂದು ಒನ್ ತರ್ಟಿಯಲ್ಲಿ ಒಬ್ಬರು ಶಾಂತಿ ಅನ್ನೋ ಪೇಷಂಟ್ಸ್ನ ಲ್ಯಾಪ್ರೋಸ್ಕೋಪಿಕ್ ಆಪರೇಷನ್ ತೊಗೊಂಡಂಥ ಸಂದರ್ಭದಲ್ಲಿ ಅವ್ರಿಗೆ ಇನಿಷಿಯಲ್ ಏನು ಇಂಜೆಕ್ಷನ್ಸ್ ಕೊಡಬೇಕು ಅದನ್ನೆಲ್ಲ ಕೊಟ್ಟಿದ್ದಾರೆ. ಕೊಟ್ಟಂಥ ಸಂದರ್ಭದಲ್ಲಿ ಟೆಸ್ಟಿಂಗ್ ಡೋಸು ಕೂಡ ಕೊಟ್ಟಿದ್ದಾರೆ. ನಾವು ಕನ್ಫರ್ಮ್ ಮಾಡ್ಕೊಂಡ್ವಿ, ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಟೆಸ್ಟಿಂಗ್ ಡೋಸ್ ಕೊಟ್ಟಂಥ ಸಂದರ್ಭದಲ್ಲಿ ಟೇಬಲ್ ಮೇಲೆ ಕೊಲ್ಯಾಪ್ಸ್ ಆದರು ಅನ್ನೋ ಮಾಹಿತಿ, ಅಂದರೆ ಆಪರೇಷನ್ ಮಾ ಇದಕ್ಕೆ ಲ್ಯಾಪ್ರೋಸ್ಕೋಪಿಕ್ ತೊಗೊಂಡಂಥ ಸಂದರ್ಭದಲ್ಲಿ ಟೇಬಲ್ ಮೇಲೆ ಕೊಲ್ಯಾಪ್ಸ್ ಆದರು. ತಕ್ಷಣ ರಿವೈವ್ ಮಾಡೋಕ್ಕೆ ಸಿ ಪಿ ಆರ್ ಎಲ್ಲ ಕೊಟ್ವಿ, ಆದರೆ ರಿವೈವ್ ಆಗಲಿಲ್ಲ. ಅದ ನಂತರದಲ್ಲಿ ನಮಗೂ ತಕ್ಷಣ ಫೋನ್ ಮಾಡಿದ್ರು. ನಾವು ಇಲ್ಲಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲಲ್ಲಿ ಎಲ್ಲ ಅರೇಂಜ್ ಮಾಡಿಕೊಂಡು ಅವರ ಅವರನ್ನು ಇಲ್ಲಿಗೆ ಶಿಫ್ಟ್ ಮಾಡಿದಂಥದ್ದು. ಬಂದಾಗ ಇವರು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ತಜ್ಞ ವೈದ್ಯರು ತಪಾಸಣೆ ಮಾಡಿದಾಗ ಅವರು ಇಲ್ಲ, ಇದು ಆಲ್ರೆಡಿ ಆನ್ the way ಇದಾಗಿದೆ ಅಂತ ಮಾಹಿತಿ ಬಂತು ನಮಗೆ ಹೇಳಿದ್ರು. ಸೊ ಈಗ ತನಿಖೆ ಕೂಡ ಮಾಡ್ತಾ ಇದ್ದೀವಿ. ಜೊತೆಗೆ ಏನೇನು ಆ, ನಮ್ಮ ಜಿಲ್ಲಾದ್ಯಂತ ಈಗ ಆಲ್ರೆಡಿ ನಾವು ಸುಮಾರು ವರ್ಷದಿಂದ ಅವ್ರು ಮಾಡ್ತಾ ಇದ್ದಾರೆ. ಸೊ ಏನೇನು ನಮ್ಮ ಕಡೆಯಿಂದ ಏನಾದರೂ ತಪ್ಪುಗಳಾಗಿದೆಯಾ ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡಿ ಅವ್ರಿಗೆ ಕ್ರಮ ವಹಿಸುವಂಥ ಕೆಲಸ ನವೀನ್ ಅಂತ ಹಿಂದೆಯಿಂದ ಮಾಡ್ತಾ ಬಂದಿದ್ದಾರೆ.
ಇಂಟರ್ಫಿರೆನ್ಸ್ ಆಯ್ತು ನಮಗೆ ಸೈಡ್ ಉಂಟು.
ಎರಡು ಸಾವಿರದ ಒಂಬತ್ತರಿಂದ ಮಾಡಿದ್ದಾರೆ. ಸುಮಾರು ಇಡೀ ಜಿಲ್ಲಾದ್ಯಂತ ಮಾಡ್ತಾ ಇದ್ದಂಥದ್ದು ಮತ್ತು ಬೇರೆ ಜಿಲ್ಲೆಗೂ ಕೂಡ ಅವರೇ ಶಸ್ತ್ರಚಿಕಿತ್ಸೆಗೆ ಹೋಗ್ತಾ ಇರುವಂಥದ್ದು, ಈ ಒಂದು ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆಗೆ ಹೋಗ್ತಾ ಇರುವಂಥದ್ದು. ಸೊ ಯಾವುದೂ ಕೂಡ ಇಲ್ಲಿವರೆಗೆ ನಮಗೆ ಒಂದೇ ಒಂದು ಈ ಥರದ್ದು ಇನ್ಸಿಡೆಂಟ್ ಆಗಿರಲಿಲ್ಲ. ಇದು ಈ ವ- ಈ ಸಂದರ್ಭದಲ್ಲಿ ಆಗಿದೆ. ಅದಕ್ಕೆ ಕೂಲಂಕುಷವಾಗಿ ತ- ತನಿಖೆಯನ್ನು ನಾವು ಡಿಪಾರ್ಟ್ಮೆಂಟ್ನಲ್ಲಿ ಮಾಡ್ತೀವಿ.
ನಮಗೊಂದು ಅರ್ಧ ಒಂದು ಗಂಟೆ ಆಗಿರ್ಬೋದು ಅಷ್ಟೊತ್ತಿಗೆ ಇಲ್ಲಿ ಹನ್ನೆರಡು ಮುಕ್ಕಾಲಿಗೆ ಡಾಕ್ಟ್ರು ಬಂದ್ರಂತೆ.
ಸರ್, ಲೋಗೋ ಡೌನ್ ಮಾಡಿ ಅನು ಸರ್.
ಡಾಕ್ಟ್ರು ಹನ್ನೆರಡು ಮುಕ್ಕಾಲಿಗೆ ಬಂದ್ರಂತೆ. ಆಪ್ರೇಷನ್ ಕರ್ಕೊಂಡು ಒಬ್ಬರು ಕರ್ಕೊಬಂದರು. ಇನ್ನೊಂದು ಸ್ವಲ್ಪ ಹೊತ್ತು ಕಳೆದು ಇವ್ರನ್ನ ಆಕ್ಸಿಜನ್ ಹಾಕೊಂಡು ಅಮ್ಕೊಂಡು ಹೊರಗಡೆ ವಾಪಸ್ ಕರ್ಕೊಂಡು ಬಂದರು.
ಲೋಗೋ ಅಂತ ಅಪ್ಪ ಅನ್ಕೊಳ್ಳಿ ನವಿ.
ಇಲ್ಲ, ಮೇಡಮ್, ಚೆನ್ನಾಗಿ ಹೋದ್ರು. ಅಲ್ಲಿ ಹೊರಗಡೆ ಹೋದ್ಮೇಲೆ ಬಂದು ಮಾತಾಡ್ಸ್ಕೊಂಡು ಚೆನ್ನಾಗಿ ಪಾಪಗೆ ಒಂದು ಎರಡು ಸಲ ಹಾಲು ಕುಡ್ಸ್ಬಿಟ್ಟು ಹೋದ್ರು ಸರ್ ಹೊರಗಡೆ.
ಡಾಕ್ಟ್ರ್ ಎಂತ ಹೇಳಿದ್ರು ನೀವು ಕೇಳಿದ್ರ ಡಾಕ್ಟ್ರ್?
ಡಾಕ್ಟ್ರು ಅಷ್ಟೊತ್ತಿಗೆ ನಮ್ಮನ್ನ ಒಳಗಡೆನೇ ಬಿಟ್ಟಿಲ್ಲ. ಅವ್ರು ಏನು ಹೇಳಲಿಲ್ಲ, ಏನು ಅಂತ ಹೇಳಿ.
ಹಾಂ, ಎಷ್ಟು ತಿಂಗಳಾಯ್ತು ಈಗ ಮಗುವಿಗೆ?
ಮಗುಗೆ ಎರಡು ತಿಂಗಳು ಎರಡು ತಿಂಗಳು ಹತ್ತು ದಿವಸ.
ಹಾಂ, ಕರೆಕ್ಟ್.
ಊರು ಯಾವ್ದು ಊರು ನಿಮ್ಮದು?
ನಮ್ಮದು ಇಲ್ಲಿ ಇರ್ತೀವಿ ಊರು ಮಾದಾಪಟ್ಟಣ.
ನಿಮ್ಮದು ಅಲ್ಲಿ.
ನಂದು
ಏನು ಆಪ್ರೇಷನ್ಗೆ ಬಂದಿದೆ? ಏನು ಮಗು ಆಗದಿರೋ?
ಹಾಂ,
ಹಾಂ, ಹೇಳಿ ಹೇಳಿ ಅದು.
ಆಪ್ರೇಷನ್ ಬಂದಿದ್ದು. ಅದು ಫಸ್ಟ್ ಒಬ್ರಿಗೆ ಆಪ್ರೇಷನ್ ಕರ್ಕೊಂಡು ಹೋದ್ರು, ಇನ್ನೂ ಕಳಿಸೇ ಇಲ್ಲ ಸರ್.
ಹಾಂ,
ಆಮೇಲೆ ಅಂದರು ಇಲ್ಲ, ಇದು ಆಕ್ಸಿಡೆಂಟ್ ಆಗಿದೆ, ಕರ್ಕೊಂಡ್ಬಂದರು ಆಪ್ರೇಷನ್ ಮಾಡ್ಕೊಂಡು.
ಈ ಟೈಪ್ ಕೆಳಗಡೆ ಕೆಳಗಡೆ.
ಹಾಂ,
ನಿಮ್ಮ ಹೆಸರು?
ನನ್ನ ಹೆಸರು ಚನ್ನಪ್ಪ.
ಓಕೆ.
ಎಲ್ಲ ನಾರ್ಮಲ್ ಇದ್ದರೆ ಆಪ್ರೇಷನ್ಗೆ ಕರ್ಕೊಂಡು ಹೋಗೋದು.
ಮೂರ್ನಾಲ್ಕು ದಿನ ರಿಪೋರ್ಟ್ ರೆಡಿ ಆಗಿತ್ತಾ?
ಶುಕ್ರವಾರನೇ ಎಲ್ಲ ರೆಡಿ ಆಗಿತ್ತು ಸರ್.
ಓಕೆ.
ಎಲ್ಲ ನಾರ್ಮಲ್ ಇತ್ತು, ಬಿ ಪಿ ನಾರ್ಮಲ್ಲು, ಬ್ಲಡ್ಡು.
ಹಾಂ, ಇವತ್ತು ಎಷ್ಟೊತ್ತಿಗೆ ಹೋದ್ರಿ?
ಬೆಳಗ್ಗೆನೇ ಹೋಗಿದೆ, ಎಂಟೂವರೆ.
ಕ್ಯಾಂಪಲ್ಲಿ.
ಕ್ಯಾಂಪು.
ಕೂತ್ಕೊಳ್ಳಿ.